ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಆಗಸ್ಟ್ ನಾಲ್ಕನೇ ತಾರೀಕಿನಂದು ಜಸ್ಟಿಸ್ ನಾಗಮೋಹನ್ ದಾಸ್ರವರ ಏಕಸದಸ್ಯ ಆಯೋಗ ಸಲ್ಲಿಸಿರ್ತಕ್ಕಂಥ ಒಳ ಮೀಸಲಾತಿಯ ವರದಿಯನ್ನು ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಏನು ಸಮೀಕ್ಷೆಯನ್ನು ಮಾಡಿ ಎಂಪಿರಿಕಲ್ ಡಾಟಾ ಸಂಗ್ರಹಿಸಿ ಸುಮಾರು ಸಾವಿರದ ಏಳ್ನೂರ ಅರವತ್ತಾರು ಪುಟಗಳ ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು, ಈ ವರದಿಯಲ್ಲಿ ಬಲಗೈ ಸಮುದಾಯಕ್ಕೆ ಭಾಳ ಕಡಿಮೆ ಜನಸಂಖ್ಯೆ ತೋರಿಸಿದ್ದು, ಅನ್ಯಾಯವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಮೇಲ್ನೋಟಕ್ಕೆ ಪತ್ರಿಕೆಗಳಲ್ಲಿ ನೋಡಿದಾಗ ಕಂಡು ಬಂದಿದ್ದು, ಈ ವರದಿಯಲ್ಲಿ ಸುಮಾರು ಐದು ಗುಂಪುಗಳಾಗಿ ವಿಂಗಡಿಸಿದ್ದು, ಎ ಬಿ ಸಿ ಅಂತಕ್ಕಂಥ ವಿಂಗಡಣೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮಾದಿಗ ಜನಾಂಗವನ್ನು ಇಪ್ಪತ್ತೇಳು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತು ಜನಸಂಖ್ಯೆ ತೋರಿಸಿದ್ದು, ಇಲ್ಲಿ ಹೊಲೆಯ ಜಾತಿ ಬಲಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹೊಲೆಯ ಜಾತಿಯನ್ನು ಇಲ್ಲಿ ಕಡಿಮೆ ಸಂಖ್ಯೆಯನ್ನು ತೋರಿಸಿ ಛಲವಾದಿಗಳನ್ನಾಗಿ ಬೇರ್ಪಡಿಸಿ ಆದಿ ದ್ರಾವಿಡ, ಪರಯ್ಯನ್, ಪರಯ್ಯ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತಕ್ಕಂಥ ಏನು ವಿಂಗಡಣೆಯನ್ನು ಮಾಡಿ ಈ ಒಂದು ಸಮುದಾಯಕ್ಕೆ ಅನ್ಯಾಯವನ್ನು ಎಸಗಿರುವಂಥ ಈ ಒಂದು ವರದಿಯನ್ನು ದಲಿತ ಸೇನೆ ತಾಲೂಕಾ ಸಿಂದಗಿ ಸಮಿತಿ ವತಿಯಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೇವೆ. ಮತ್ತು ಈ ವರದಿ ನ್ಯಾಯಸಮ್ಮತವಲ್ಲದ ಈ ವರದಿಯನ್ನು ಬಲಗೈ ಸಮುದಾಯವನ್ನು ತುಳಿಯುವಂಥ ವರದಿ ಇದಾಗಿದ್ದು, ಈ ವರದಿಯನ್ನು ಚರ್ಚಿಸದೆ ಸಮಗ್ರವಾಗಿ ಚರ್ಚಿಸಿ ಏನು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆಗಸ್ಟ್ ಹದಿನಾರರಂದು ಸಚಿವ ಸಂಪುಟದ ಏನು ಸ ವಿಶೇಷ ಸಭೆಯನ್ನು ಕರೆದಿದ್ದಾರೆ, ಅಲ್ಲಿ ವಿಸ್ತೃತವಾಗಿ ಚರ್ಚಿಸಿ ಈ ಬಲಗೈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಈ ಒಂದು ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಂತಕ್ಕಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಪ್ರತಿಶತ ಒಂದು ಪರ್ಸೆಂಟ್ನಷ್ಟು ಅದನ್ನು ಗುಂಪುಗಳಾಗಿ ವಿಂಗಡಿಸಿರ್ತಕ್ಕಂಥ ಐವತ್ತೊಂಬತ್ತು ಜಾತಿಗಳಲ್ಲಿ ಅತಿ ಹೆಚ್ಚು ನಲವತ್ತೊಂಬತ್ತು ಜಾತಿಗಳು ಬಲಗೈ ಹೊಲೆಯ ಛಲವಾದಿ ಜಾತಿಗಳಿಗೆ ಸಂಬಂಧಿಸಿದ ಜಾತಿಗಳಾಗಿದ್ದು, ಇಲ್ಲಿ ಸೇರ್ಪಡೆಗೊಳಿಸಿರ್ತಕ್ಕಂಥ ಬಗ್ಗೆ ಇದು ಮಾಹಿತಿ ಇದ್ದು, ಬಲಗೈ ಸಮುದಾಯಕ್ಕೆ ಇದು ವಿರುದ್ಧವಾದದ್ದು. ಇಲ್ಲಿ ನಾಗಮೋಹನ್ ದಾಸ್ ಏನು ಆಯೋಗ ಇವರಿಗೆ ಜಾತಿಯ ಬಗ್ಗೆ ಏನು ಕಾಳಜಿ ಇಲ್ತಕ್ಕಂಥ ಈ ಜಸ್ಟಿಸ್ ನಾಗಮೋಹನ್ ದಾಸ್ರವರು ಈ ಜಾತಿಗಳ ಬಗ್ಗೆ ಕನಿಷ್ಠ ಜ್ಞಾನ ಇರ್ತಕ್ಕಂಥ ಈ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗ ಇಲ್ಲ ಸಲ್ಲದ ಒಂದು ಈ ಏನು ಜಾತಿ ಗಣತಿಯನ್ನು ಮಾಡಿ ಬಲಗೈ ಸಮುದಾಯವನ್ನು ಒಡೆಯುವಂಥ ಕೆಲಸವನ್ನು ಈ ನಾಗಮೋಹನ್ ದಾಸ್ರವರ ವರದಿಯನ್ನು ನಾವು ಒಪ್ತಕ್ಕಂಥದ್ದಲ್ಲ. ನ್ಯಾಯ ನ್ಯಾಯ ನ್ಯಾಯಯುತವಾಗಿ ನಮಗೆ ಸಿಗಬೇಕಾದಂಥ ಏನು ಜನಸಂಖ್ಯೆ ಆಧಾರದಲ್ಲಿ ಐವತ್ತೊಂಬತ್ತು ಜಾತಿಗಳಲ್ಲಿ ಸುಮಾರು ನಲವತ್ತೊಂಬತ್ತು ಜಾತಿಗಳು ಹೊಲೆಯ ಜಾತಿಗೆ ಸಂಬಂಧಪಟ್ಟಿರೋದಾಗಿರ್ತದೆ. ಒಟ್ಟುಗೂಡಿಸಿದಾಗ ಸುಮಾರು ನಲವತ್ತಾರು ಲಕ್ಷ ಎಂಬತ್ತೊಂದು ಸಾವಿರದ ನೂರ ಐವತ್ತೈದು ಅಂತಕ್ಕಂಥ ಸಂಖ್ಯೆ ಬಲಗೈ ಸಮುದಾಯಕ್ಕೆ ಆಗ್ತದೆ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ಛಲವಾದಿ ಸಮುದಾಯವನ್ನು ಸರ್ಕಾರ ಸಂಪುಟ ಏನು ವಿಶೇಷ ಸಂಪುಟ ಸಭೆಯನ್ನು ಏನು ಹದಿನಾರನೇ ತಾರೀಕಿಗೆ ಕರೆದಿದ್ದೀರಿ, ಅಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ಬಲಗೈ ಸಮುದಾಯದ ಈ ಎಲ್ಲ ಬರ್ತಕ್ಕಂಥ ಒಳ ಜಾತಿಗಳನ್ನು ತಾವು ಈ ಅಧಿವೇಶನದಲ್ಲಿ ನೀವು ಸಂಪುಟ ಉಪಸಮಿ ಸಭೆಯಲ್ಲಿ ಚರ್ಚಿಸಿ ಇದಕ್ಕೊಂದು ಸಂಪುಟದ ಉಪ ಸಮಿತಿಯನ್ನು ಮಾಡಬೇಕಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಸದಾಶಿವ ಆಯೋಗದ ವರದಿ ಸಮೀಕ್ಷೆ ನಡೆಸಿದಾಗಲೂ ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ಒಳಜಾತಿಗಳನ್ನು ನಮೂದಿಸಬೇಕಂತ ಸೂಚಿಸಲಾಗಿತ್ತು ಕೂಡ. ಅಲ್ಲಿನೂ ಕೂಡ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ತಮ್ಮ ಜಾತಿಯಲ್ಲಿ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಎಂದು ಹೆಸರು ಬರೆಸಿದರೆ ಬರೆಸಿರುತ್ತಾರೆ. ಈ ಜಾತಿಗಳನ್ನು ಯಾವ ಜಾತಿಗಳಿಗೆ ಸೇರ್ಪಡೆ ಮಾಡಬೇಕಂತಕ್ಕಂಥ ಕನಿಷ್ಠ ಜ್ಞಾನ ಇಲ್ತಕ್ಕಂಥ ಈ ನಾಗಮೋಹನ್ ದಾಸರವರ ವರದಿಯನ್ನು ನಾವು ವಿರೋಧಿಸ್ತೇವೆ. ಈ ಹದಿನಾರನೇ ತಾರೀಕು ಏನಾದರೂ ಅಂಗೀಕಾರವಾದಲ್ಲಿ ಬಲಗೈ ಸಮುದಾಯವನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಗಿಸುವಂಥ ಏನು ಹುನ್ನಾರವನ್ನು ನಾವು ಕಡಾಖಂಡಿತವಾಗಿ ದಲಿತ ಸೇನೆ ತಾಲೂಕಾ ಸಮಿತಿಯವರು ಇದನ್ನು ನಾವು ಖಂಡಿಸ್ತೇವೆ.